ಸೆಲೆಬ್ರಿಟೀಸ್ ಎಲ್ಲ ಯೂಸ್ ಮಾಡುವಂತಹ ಒಂದು ಪ್ರಾಡಕ್ಟ್ ಇದು. ಕೂಡ ಇದನ್ನೇ ಸಜೆಸ್ಟ್ ಮಾಡ್ತಾರೆ. ನಿಮಗೆ ಮಗು ಕೂಗೋದು ಸೌಂಡ್ ಕೇಳ್ತಾ ಇರ್ಬೋದು. ಅದೇ ನನ್ನ ತಂಗಿ ನನ್ನ ಕಾಲ್ ಮೇಲೆ, ಮೈ ಗಾಡ್, ಎಷ್ಟು ಉರಿತು ಅಂದ್ರೆ ನನ್ನ ಕಾಲು ಹೋಯ್ತಂತ ಅನ್ಕೊಂಡೆ ಫುಲ್. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಎಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ರೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಸ್ ಫ್ರೆಂಡ್ಸ್, ಇವತ್ತು ನೀವು ತುಂಬ ಜನ ಕೇಳಿದ್ದೀರಾ ನನಗೆ face wash ಯಾವ್ದು ಯೂಸ್ ಮಾಡ್ತೀರಾ, shampoo ಯಾವ್ದು ಯೂಸ್ ಮಾಡ್ತೀರಾ, ಹಾಗೆ moisturizer ಯಾವ್ದು ಯೂಸ್ ಮಾಡ್ತೀರಾ ಅಂತ ತುಂಬ ಜನ ಕೇಳಿದ್ದೀರಾ. ಸೊ ಇವತ್ತು ನಾನು ನಿಮಗೆ ಹೇಳಬೇಕಂತ ಇದ್ದೀನಿ ನೀವು ಕೇಳಿದ ಕ್ವಶನ್ಸ್ಗೆ. ತುಂಬ ಜನ ಕಮೆಂಟ್ ಮಾಡಿದ್ರಿ ಯಾವ್ದು shampoo ಹಾಕ್ತೀರಂತ. ಹಾಗೆ ನಾನು ಯೂಸ್ ಮಾಡ್ತಿರೋದು sebamed anti dandruff shampoo. ನನಗೆ ಸ್ವಲ್ಪ ಡ್ಯಾಂಡ್ರಫ್ ಪ್ರಾಬ್ಲಮ್ ಜಾಸ್ತಿನೇ ಜಾಸ್ತಿಯಾಗಿ ಕೆಲವೊಮ್ಮೆ ನಾನು ಹೇರ್ ಪ್ಯಾಕ್ ಎಲ್ಲ ಹಾಕ್ತಾ ಇರ್ತೀನಿ. ಸೊ shampoo ಕೂಡ ಅದೇ ಇರಲಿ ಅಂತ ನಾನು ಆ್ಯಂಟಿ ಡ್ಯಾಂಡ್ರಫ್ ಸೆಬಾಮೆಡ್ ತೊಗೊಂಡಿದ್ದೀನಿ. ಇದು ತುಂಬಾ ಒಳ್ಳೆಯದು ಸೆಬಾಮೆಡ್, ಮಕ್ಳಿಗೆ ಸಮೇತ ಯೂಸ್ ಮಾಡೋದು. ಡಾಕ್ಟರ್ ಕೂಡ ಇದನ್ನೇ ಸಜೆಸ್ಟ್ ಮಾಡ್ತಾರೆ. P H level five point five ಇದೆ ಇದರಲ್ಲಿ. ಸೊ ಇದರ ಕಾಸ್ಟ್ ಬಂದು ಹಂಡ್ರೆಡ್ ಎಮ್ ಎಲ್ಗೆ ಸಿಕ್ಸ್ ಏಯ್ಟಿ ಆ ಥರ, ಸಿಕ್ಸ್ ಹಂಡ್ರೆಡ್ ರೇಂಜ್. ನಾನು ತೊಗೊಂಡಾಗ ಅಷ್ಟು ರೇಂಜ್ ಇತ್ತು, ಇವಾಗ ಎಷ್ಟಿದೆ ಅಂತ ಗೊತ್ತಿಲ್ಲ. ಇವಾಗ ಮುಕ್ಕಾಲು ಅಂಶ ಖಾಲಿ ಆಗಿದೆ ನೋಡಿ, ಒಂದಿಷ್ಟಿದೆ ಇವಾಗ ಅಷ್ಟೇ. ಇದು ಆಯಿಲಿ ಹೇರ್ಗೆ ಹಾಗೆ ಡ್ಯಾಂಡ್ರಫ್ ಪ್ರೋನ್ ಸ್ಕಾಲ್ಫ್ಗೆ ತುಂಬಾ ಒಳ್ಳೆ ಆಗ್ತದೆ. ಫ್ರೆಂಡ್ಸ್, ನೀವು ತುಂಬಾ ನೊರೆ ಆಗೋದು ಆ ಥರ ಏನಿಲ್ಲ, ಅದು ನೀವು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೀವು ಅಪ್ಲೈ ಮಾಡಬೇಕಾಗ್ತದೆ ತುಂಬ ನೊರೆ ಬೇಕಂದರೆ. ಈಗ ಬೇರೆ shampoo ನಾವೆಲ್ಲ ಯೂಸ್ ಮಾಡ್ತೀವಲ್ಲ, ಅಷ್ಟೊಂದು ನೊರೆ ಯೂಸ್ ಬರೋದಿಲ್ಲ ಇದರಲ್ಲಿ. ಯಾಕಂದರೆ ಇದು ತುಂಬಾ ಸೇಫ್ ಆಗಿರುವಂತಹ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳಿಗೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ನೀವು ಮಕ್ಕಳದ್ದು ಯೂಸ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಅದು ಎಷ್ಟು ನೊರೆ ಕೊಡುತ್ತೆ ಅಂತ. ತುಂಬ ನೊರೆ ಇದ್ದರೆ ಕೆಮಿಕಲ್ ಜಾಸ್ತಿ ಹಾಕಿದ್ದಾರೆ ಅಂತ ಅರ್ಥ. ಹಾಗಾಗಿ ಈ shampoo ತುಂಬಾ ಸೇಫ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ನೆಕ್ಸ್ಟ್ ಬಂದು ನನ್ನ face wash. ಆ್ಯಕ್ಚುಲಿ ಇದು face wash ಅಲ್ಲ, cleanser ಅಂತಲೇ ಹೇಳ್ಬೋದು. ನಾನು ಯೂಸ್ ಮಾಡ್ತಾ ಇರೋದು ಸೆಟೆಫಿಲ್ ಅವರ cleanser. ಇದು ಡ್ರೈ ಟು ನಾರ್ಮಲ್ ಹಾಗೆ ಸೆನ್ಸಿಟಿವ್ ಸ್ಕಿನ್ನಿಗೆ. ತುಂಬ ಜನ ಸೆನ್ಸಿಟಿವ್ ಸ್ಕಿನ್ ಇದ್ರೆ ಜಾಸ್ತಿಯಾಗಿ ಡಾಕ್ಟರ್ ಸಜೆಷನ್ ಮಾಡೋದಿದೆ, ಸೇಫ್ ಅಂತಲೂ ಹೇಳ್ಬೋದು. ಡ್ರೈ ಟು ನಾರ್ಮಲ್ ಸ್ಕಿನ್ ಹಾಗೆ ಸೆನ್ಸಿಟಿವ್ ಸ್ಕಿನ್ ಅವರಿಗೆ ತುಂಬಾನೇ ಹೆಲ್ಪ್ ಆಗ್ತದೆ. ಇದನ್ನ ಹೇಗೆ ಯೂಸ್ ಮಾಡೋದಂದ್ರೆ, ಸ್ವಲ್ಪ ಸೆಟಫಿಲ್ ಇದು ಲಿಕ್ವಿಡ್ ಅನ್ನು ತಗೊಂಡು ನೀವು ಸ್ವಲ್ಪ ಮಸಾಜ್ ಮಾಡಿಕೊಂಡು ಸರ್ಕ್ಯುಲರ್ ಮೋಷನ್ ಅಲ್ಲಿ ತರ್ಟಿ ಸೆಕೆಂಡ್ಸ್ ನೀವು ಮಸಾಜ್ ಮಾಡಬೇಕಾಗ್ತದೆ. ಫುಲ್ I ಹತ್ರ ಎಲ್ಲ ನೀವು ಅಪ್ಲೈ ಮಾಡ್ಲಿಕ್ಕೆ ಹೋಗಬಾರ್ದು, ಜಸ್ಟ್ ಸ್ಕಿನ್ ಈ ಕಡೆ ಎಲ್ಲ ಫೇಸಿಗೆ ಅಪ್ಲೈ ಮಾಡಬೇಕು. ಅದಾದಮೇಲೆ ನೀವು ರಿನ್ಸ್ ಮಾಡಿದ್ರೆ ಮುಖನ ತೊಳ್ಕೊಂಡ್ರೆ ಆಯಿತು. ಇಲ್ಲ ಅಂದರೆ ನೀವು ವೈಪರಲ್ಲಿ ಕೂಡ ವೈಪ್ ಮಾಡ್ಕೋಬೋದು. ಸೊ ನೀವು ಇದನ್ನ ಮೇಕಪ್ ರಿಮೂವರ್ ಆಗಿ ಕೂಡ ನೀವು ಇದನ್ನ ಯೂಸ್ ಮಾಡ್ಕೋಬೋದು. ತುಂಬಾನೇ ಸೇಫ್ ಅಂತ ಹೇಳಿ. ಸೊ ಇದು ನನ್ನ cleanser ನೋಡಿ.
ಅಂದ್ರೆ ಅದು ಹೀಗೆ ಇಟ್ಟಿದೆಯಲ್ಲ ಅದು ಪ್ಲಗ್ ತಂಗಿ ಮಗು.
ಫ್ರೆಂಡ್ಸ್, ನಿಮಗೆ ಮಗು ಕೂಗೋದು ಸೌಂಡ್ ಕೇಳ್ತಾ ಇರ್ಬೋದು. ಅದೇ ನನ್ನ ತಂಗಿಗೆ ಗಂಡು ಮಗು ಆಗಿದೆ. ಗೋವಾದಿಂದ ಇಲ್ಲಿ ಬಂದಿದ್ದು, ಇವಾಗ ಇವನಿಗೆ ರಜೆ ಅಂತ ನನ್ನ ತಂಗಿ ಮಗು ನೋಡಕ್ ಬಂದಿದ್ದು. ತಂಗಿಗೆ ಡೆಲಿವರಿ ಆಯ್ತು. ಆಕ್ಚುಲಿ ಟೂ ವೀಕ್ಸ್ ಮೊದಲೇ ಡೆಲಿವರಿ ಆಗಿದೆ. ಆ ಟೈಮಲ್ಲಿ ಬರ್ಲಿಕ್ಕೆ ಆಗಿಲ್ಲ, ಇವನಿಗೆ ಎಕ್ಸಾಮ್ ಇತ್ತು ಅಂತ.
ತುಂಬ ಮಿಸ್ ಮಾಡ್ಕೊಂಡೆ, ಹಾಸ್ಪಿಟ್ಲಲ್ಲೇ ಮಗು ನೋಡಬೇಕಿತ್ತು. ಅವಾಗ ಫುಲ್ ಚೇಂಜ್ ಇರುತ್ತೆ, ಇವಾಗ ಫುಲ್ ಚೇಂಜ್ ಆಗಿರುತ್ತಲ್ವ, ಅದಕ್ಕೋಸ್ಕರ. ಸೊ ಹಾಗೆ ತಂಗಿಗೆ ಗಂಡು ಮಗು ಆಗಿದೆ, ತುಂಬಾ ಒಂಥರ ಖುಷಿ. ನಮ್ಮ ಅಮ್ಮಗೆ ಗಂಡು ಮಕ್ಕಳಿಲ್ಲ ಗಂಡು ಮಕ್ಕಳಿಲ್ಲ ಅಂತ ಹೇಳ್ತಿದ್ರು, ಈಗ ಮೂರು ಜನ ಗಂಡು ಮಕ್ಕಳಾಗಿದ್ದಾರೆ ಮೊಮ್ಮಕ್ಕಳು. ಸೊ ಹಾಗೆ ಹಾಗೆ ಇಲ್ಲಿ ಬಂದಿದ್ದೀನಿ. ಈಗ ಮಗು ಅದಕ್ಕೆ ಅಳ್ತಾ ಇದೆ, ಸೌಂಡ್ ಕೇಳ್ತಾ ಇದೆ. ಸೊ ಇವಾಗ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಎಸ್, ಈಗ moisturizer ಹೇಳೋದಾದ್ರೆ ಬಾಡಿ ಲೋಷನ್ ಆಗಿ ನಾನು ಮಾಮೂಲಿ ಇದು ವ್ಯಾಸ್ಲಿನ್ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಫೇಸ್ moisturizer ಆಗಿ ನಾನು ಎಮಲಿನ್ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾನೇ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೆಲೆಬ್ರಿಟೀಸ್ ಎಲ್ಲ ಯೂಸ್ ಮಾಡುವಂತಹ ಒಂದು ಪ್ರಾಡಕ್ಟ್ ಇದು. ಇದು ನಿಮಗೆ ನೋಡ್ಬೋದು, ಭೂಮಿಕಾ ಬಸವರಾಜ್ ಏನೋ ಇದೆಯಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಫೇಮಸ್ ಅವರು, ಹಾಗೆ ಆಶಿಕಾ ರಂಗನಾಥ್, ಹಾಗೆ ವೈಷ್ಣವಿ, ಹಾಗೆ ತುಂಬ ಜನ ಸೆಲೆಬ್ರಿಟೀಸ್ ಎಲ್ಲ ಯೂಸ್ ಮಾಡ್ತಾರೆ. ಹಾಗೆ ತುಂಬ ಜನ ಸೆಲೆಬ್ರಿಟೀಸ್ ಎಲ್ಲ ಇದನ್ನ ಯೂಸ್ ಮಾಡ್ತಾರೆ. ಸೊ ತುಂಬಾನೇ ಒಳ್ಳೇದು ಇದು. ಹೇಗಂದ್ರೆ ಈಗ ಬೇರೆ moisturizer ಎಲ್ಲ ಹಾಕಿದ್ರೆ ಒಂಥರ ಆಯಿಲಿ ತರ ನಿಮಗೆ ಸ್ಕಿನ್ ಫೀಲ್ ಆಗ್ತದೆ. ಇದು ನೀವು moisturizer ಹಾಕಿದ್ರೆ ನೀವು ಮೇಕಪ್ ಮಾಡಬೇಕಾದ್ರೆ ಎಲ್ಲ ಆಯಿಲಿ ತರ ಅನ್ಸಲ್ಲ, ಫುಲ್ ನಿಮ್ಮ ಸ್ಕಿನ್ ಅಬ್ಸರ್ವ್ ಮಾಡಿಬಿಡ್ತದೆ. ಹಾಗೆ ಇದು ಯೂಸ್ ಮಾಡ್ಕೋಬೋದು ಬಿಫೋರ್ ಮೇಕಪ್ ಅಂತಾನೆ ಹೇಳ್ಬೋದು. ಈ ಕ್ರೀಮು ತುಂಬ ಸೆಲೆಬ್ರಿಟೀಸ್ ಎಲ್ಲ ಯೂಸ್ ಮಾಡೋದೆಲ್ಲ ನಾನು ನೋಡಿದ್ದೀನಿ ಅವರವರ ವ್ಲಾಗಲ್ಲೆಲ್ಲ. ಆ್ಯಕ್ಚುಲಿ ಇದು ಡ್ರೈ ಸ್ಕಿನ್ ಅವರಿಗೆ ತುಂಬಾನೇ ಒಳ್ಳೆ ಅಂತ ಹೇಳ್ಬೋದು. ಇದ್ರಲ್ಲಿ ಕೊಟ್ಟಿದ್ದಾರೆ ಡ್ರೈ ಸ್ಕಿನ್ ಅಂತ. ನೀವು ಕಾಂಬಿನೇಷನ್ ಸ್ಕಿನ್ ಆದರೂ ಯೂಸ್ ಮಾಡ್ಬೋದು, ಯಾವ ಸ್ಕಿನ್ ಟೈಪ್ ಆದರೂ ನೀವು ಯೂಸ್ ಮಾಡ್ಬೋದು. ಬೇಗ ಮುಖಕ್ಕೆ ಅಬ್ಸರ್ವ್ ಮಾಡ್ತದೆ ಅಂತ ಹೇಳ್ಬೋದು. ಆಯಿಲಿ ಥರ ಪ್ರೊಡ್ಯೂಸ್ ಮಾಡೋದೇ ಇಲ್ಲ ಇದು. ಈಗ ನೀವು ಬೇರೆ ಯಾವ್ದಾದ್ರು ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡಿದ್ರೆ ಒಂಥರ ಮುಖ ಆಯಿಲಿ ಆಯಿಲಿ ಥರ ಆಗ್ತದೆ ಮೇಕಪ್ ಮಾಡಿದಾಗ. ಇದು ಆ ಥರ ಅನ್ಸಲ್ಲ. ಸೊ ಹಾಗೆ ಎಲ್ಲ ಸೆಲೆಬ್ರಿಟೀಸ್ ಎಲ್ಲ ಜಾಸ್ತಿ ಯೂಸ್ ಮಾಡೋದು ಇದೆ. ಸೊ ಇದು ಡರ್ಮೆಟಾಲಜಿಸ್ಟ್ ಸೇಫ್ ಅಂತಲೇ ಹೇಳ್ಬೋದು. ಡಾಕ್ಟರ್ ಕೂಡ ಸಜೆಸ್ಟ್ ಮಾಡ್ತಾರೆ. ಸೊ ನಿಮ್ಮ ಸ್ಕಿನ್ಗೆ ಆಗುತ್ತಾ ಅಂತ ನೋಡ್ಕೊಳ್ಳಿ, ಎಲ್ಲ ಸ್ಕಿನ್ಗೂ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಯೂಸ್ ಮಾಡಿ.
ಎಲ್ಲ ಸೆಲೆಬ್ರಿಟೀಸ್ ಎಲ್ಲ ಯೂಸ್ ಮಾಡ್ತಾರಲ್ಲ ಅಂತ ನಾನು ತಗೊಂಡು ನೋಡಿದೆ, ಒಳ್ಳೆ ಇದೆ.
ಸೊ ಇದರ ಎಮ್ ಆರ್ ಪಿ ಬಂದು three forty six rupees. So ನೀವು ನೋಡ್ಬೋದು, ಸ್ಮೆಲ್ಲು ಕೂಡ ಚೆನ್ನಾಗಿದೆ. ಬೇರೆ moisturizer ಸ್ವಲ್ಪ ಆಯಿಲಿ ಆಯಿಲಿ ಅನ್ಸುತ್ತಲ್ಲ, ಇದು ಆ ಥರ ಅನ್ಸಲ್ಲ.
ಫ್ರೆಂಡ್ಸ್, ನಾನು ಯೂಸ್ ಮಾಡ್ತಿರುವಂತಹ ಎಲ್ಲ ಪ್ರಾಡಕ್ಟ್ಗಳು ಕೂಡ ತುಂಬ ಮೈಲ್ಡ್ ಆಗಿರುವಂಥದ್ದು, ತುಂಬ ಯಾವುದು ಹ್ಯಾಶ್ ಆಗಿಲ್ಲ.
ಫ್ರೆಂಡ್ಸ್, ನಿಮಗೆ ನೆಕ್ಸ್ಟ್ ಟೈಮ್ ನಾನು ಮಗುನ ಹಾಗೆ ನನ್ನ ತಂಗಿನ ತೋರಿಸ್ತೀನಿ. ಇವಾಗ ಬೇಡ, ಜಸ್ಟ್ ಟ್ವೆಂಟಿ ಡೇಸ್ ಆಗಿದೆ ಅಲ್ವಾ, ಬೇಡ ಅಂತ. ಮಗು ತುಂಬ ಚಿಕ್ಕದಲ್ವಾ, ಸೊ ನೆಕ್ಸ್ಟ್ ಟೈಮ್ ನಿಮಗೆ ತೋರಿಸ್ತೀನಿ. ಅದಾದಮೇಲೆ ಸೊ ಇವಾಗ ನಾಳೆ ನೆಕ್ಸ್ಟ್ ವೀಕ್ ನಾವು ಮತ್ತೆ ಗೋವಾಕ್ಕೆ ಹೋಗಬೇಕು. ಯಾಕಂದರೆ ಯುವಾನ್ಗೆ ಸ್ಕೂಲ್ ಸ್ಟಾರ್ಟು ಏಪ್ರಿಲಲ್ಲಿ, ಸೆಕೆಂಡ್ ಸ್ಟ್ಯಾಂಡರ್ಡ್ ಸ್ಟಾರ್ಟು. ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ, ಸೆಕೆಂಡ್ ಸ್ಟ್ಯಾಂಡರ್ಡ್ ಏಪ್ರಿಲಲ್ಲಿ ಸ್ಟಾರ್ಟು. ಈ ಕಡೆ ರಜೆ ಶುರು ಆಗುತ್ತೆ, ಅಲ್ಲಿ ಸ್ಕೂಲ್ ಶುರು ಆಗುತ್ತೆ.
ಅಂದರೆ ಸ್ಕೂಲ್ ಶುರು ಆಗುತ್ತೆ ಅಂದರೆ ಈಗ ಎಕ್ಸಾಮ್ ಆಗಿ ರಜಾ, ಒಂದು ಹತ್ತು ದಿನ ರಜಾ. ಆ ರಜೆಯಲ್ಲಿ ನಾವು ಇಲ್ಲಿ ಬಂದಿದ್ದು. ಇವಾಗ ಏಪ್ರಿಲಲ್ಲಿ ಸ್ಕೂಲ್ ಸ್ಟಾರ್ಟು, ಅದಾದಮೇಲೆ ಮೇಯಲ್ಲಿ ಮತ್ತು ಜೂನಲ್ಲಿ ಅವರಿಗೆ ಸಮ್ಮರ್ ಹಾಲಿಡೇ. ಇಲ್ಲಿ ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಜೂನಲ್ಲಿ, ಅವ್ರಿಗೆ ಲೇಟು. ಯಾಕಂದರೆ ಅವನು ಕೆ ವಿ ಸ್ಕೂಲ್ ಹೋಗೋದಲ್ಲ, ಯಾಕಂದರೆ ಗೌರ್ಮೆಂಟ್ ಜಾಬ್ ಅವರಿಗೆಲ್ಲ ಜಾಸ್ತಿ ಟ್ರಾನ್ಸ್ಫರ್ಸ್ ಎಲ್ಲ ಇರುತ್ತೆ, ಟ್ರಾನ್ಸ್ಫರ್ಸ್ ಎಲ್ಲ ಇರುತ್ತಲ್ಲ ಆ ಟೈಮಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಸ್ಟಾರ್ಟ್ ಆಗೋದು ಅನ್ಸುತ್ತೆ ಕೆ ವಿ ಸ್ಕೂಲು. ಫ್ರೆಂಡ್ಸ್, ಇವತ್ತೇನಾಯ್ತು ಗೊತ್ತಾ? ಅಬ್ಬಾ, ಸದ್ಯ ಏನೂ ಆಗಿಲ್ಲ. ಫ್ರೆಂಡ್ಸ್, ಸಂಜೆ ಏನಾಯಿತು ಅಂದರೆ, ಬಾಣಂತಿಗೆ ಸಂಜೆ ಒಂದಿಷ್ಟು ದೊಡ್ಡ ಲೋಟದಲ್ಲಿ ಕಾಫಿ ಕೊಡ್ತಾರೆ. ಸೊ ಹಾಗೆ ನಾನು ನನ್ನ ತಂಗಿಗೆ ಕಾಫಿ ಮಾಡಿದ್ದೆ, ಹಾಗೆ ನಮಗೂ ಕೂಡ ಮಾಡಿದ್ವಿ. ಒಂದು ಎರಡು ಲೋಟ ನನಗೆ ಮತ್ತು ನನ್ನದು ಮಗನಿಗೂ ಕೂಡ ಮಾಡಿದ್ದೆ. ಏನಾಯಿತು ಅಂದರೆ, ಯುವಾನ್ ಬಂದು ಚಕ್ಕುಲಿ ಇಟ್ಟಿದ್ದೆ, ಚಕ್ಕುಲಿನ ತೆಗೆಯಕ್ಕೆ ಬಂದಿದ್ದ ಟೇಬಲ್ ಮೇಲಿಂದ. ಅದೇ ಟೈಮಲ್ಲಿ ನಾನು ಕಾಫಿ ತಂದು ಇಟ್ಟಿದ್ದೀನಿ ಟೇಬಲ್ ಮೇಲೆ. ಒಂದು ತರ್ಟಿ ಸೆಕೆಂಡ್ಸ್ ಆಗಿರ್ಬೋದು ಅಷ್ಟೇ. ಒಂದು ಅವನು ಅಲ್ಲಿ ಚಕ್ಕುಲಿ ತೆಗಿಲಿಕ್ಕೂ ನಾನು ಇಡ್ಲಿಕ್ಕೂ. ಸೊ ಚಕ್ಕುಲಿ ತೆಗಿಲಿಕ್ಕೆ ಹೋದ, ಎರಡು ಕಾಫಿ ಎರಡು ಗ್ಲಾಸು ಬಿಸಿ ಬಿಸಿ ಜಸ್ಟ್ ನಾನು ಲೋಟಕ್ಕೆ ಹಾಕೊಂಡಿದ್ದು ತಂದಿಟ್ಟಿದ್ದು. ಚಕ್ಕುಲಿ ತೆಗಿಬೇಕಾದ್ರೆ ನನ್ನ ಕಾಲ ಮೇಲೆ ಚೊಲ್ಬಿಟ್ಟ, ನನ್ನ ಕಾಲ ಮೇಲೆ, ತೊಡೆ ಮೇಲೆ. ಓ ಮೈ ಗಾಡ್, ಎಷ್ಟು ಉರಿತು ಅಂದರೆ ನನ್ನ ಕಾಲು ಹೋಯ್ತು ಅಂತ ಅಂದ್ಕೊಂಡೆ, ಫುಲ್ ಬರ್ನ್ ಆಯ್ತು ಅಂತ ಅಂದ್ಕೊಂಡೆ. ಯಾಕಂದರೆ ಹಂಡ್ರೆಡ್ ಡಿಗ್ರಿ ಇಲ್ಲಿ ಕಾಫಿ ಕುದೀತಲ್ಲ, ಅಷ್ಟೇ ಕುದಿಯೋ ಆ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಅಷ್ಟು ನನ್ನ ಕಾಲ ಮೇಲೆ ಬಿತ್ತು. ಅವಾಗ ಫುಲ್ ಉರಿ. ನಾನು ದಪ್ಪ ಪ್ಯಾಂಟ್ ಹಾಕೊಂಡಿದ್ದೆ. ಸೊ ಅದಾದಮೇಲೆ ಬೇಗ ಹೋಗಿ ನಾನು ನೀರಿಗೆ ಬಿಟ್ಟೆ. ಒಂದು ಇಪ್ಪತ್ತು ನಿಮಿಷ ಕಾಲಿಗೆ ನೀರು ಹಾಕ್ತಾನೇ ಇದ್ದೆ. ಸೊ ಅದರಿಂದ ಬಹುಶಃ ಜಾಸ್ತಿ ಏನೂ ಆಗಿಲ್ಲ, ಅದು ತುಂಬ ಉರಿ ಇತ್ತು ಮಾತ್ರ. ಇವಾಗ ತನಕ ಉರಿ ಇದೆ, ಗುಣ ಆಗಲಿಲ್ಲ. ಆದರೆ ಜಾಸ್ತಿ ಏನಾದ್ರು ಸುಟ್ಟ ಥರ ಆಗಿಲ್ಲ. Thank god. ನಾನು ಅಂದ್ಕೊಂಡೆ ಅಯ್ಯೋ ಇನ್ನು ದೊಡ್ಡ ಕಲೆ ಆಗುತ್ತೇನೋ ಅಂತ. ಯಾಕಂದರೆ ಲಾಸ್ಟ್ ಟೈಮ್ ನನಗೆ ಕುಕ್ಕರ್ ಒಂದು ಹೊಟ್ಟೆಗೆ ತಾಗಿತ್ತು, ಅದು ಸಿಪ್ಪೆ ಹೋಗಿ ಏನೆಲ್ಲ ಏನೆಲ್ಲ ಆಗಿತ್ತು. ಸೊ ಇದು ಹಾಗೆ ಆಯಿತು ಅಂತ ಅಂದ್ಕೊಂಡೆ, ಫುಲ್ ಕಲೆ ಆಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಏನೂ ಆಗಿಲ್ಲ. ಆದರೆ ಆ ಗಳಿಗೆಯಲ್ಲಿ ಮಾತ್ರ ನನಗೆ ಹೆದರಿಸ್ಬಿಟ್ಟಿತ್ತು, ತುಂಬಾ ಭಯ ಆಯಿತು. ಯಾಕಂದರೆ ಎರಡು ಗ್ಲಾಸ್ ಬಿಸಿ ಬಿಸಿ ಕಾಫಿ ತೊಡೆ ಮೇಲೆ ಬಿದ್ದರೆ ಹೇಗಾಗ್ಬೋದು. ಸೊ ಒಂದು ನಾನು ನೀರು ಬಿಟ್ಕೊಂಡಿದ್ದಕ್ಕೆ ಅಡ್ವಾಂಟೇಜ್ ಆಯಿತು, ಇನ್ನೊಂದು ನಂದು ಪ್ಯಾಂಟು ಸ್ವಲ್ಪ ದಪ್ಪ ಇತ್ತು, ಸೊ ಹಾಗೆ ಏನೂ ಆಗಿಲ್ಲ, ಇಲ್ಲಾಂದರೆ ಫುಲ್ ಸಿಪ್ಪೆ ಎದ್ದು ಹೋಗೋದು. ಸೊ ಇವತ್ತೇನೋ ನಂದು ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಇವತ್ತೊಂದು ವೀಡಿಯೋನ ಅಪ್ಲೋಡ್ ಮಾಡಬೇಕಿತ್ತು, ಎಲ್ಲ ರೆಡಿಯಾಗಿತ್ತು, ಇನ್ನೇನೋ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕಿತ್ತು. ಆ ವಿಡಿಯೋ ಕೂಡ ಡಿಲೀಟ್ ಆಗೋಯ್ತು. ಅದು ಡಿಲೀಟ್ ಆಗಿದ್ದೊಂದು ಒಂದು ನಿಮಿಷದಲ್ಲಿ ಇದಾಯಿತು. ಬಹುಶಃ ಆ ಟೈಮ್ ಚೆನ್ನಾಗಿರ್ಲಿಲ್ವೇನೋ, ಒಂಥರ ಬ್ಯಾಡ್ ಟೈಮ್ ಏನೋ, ಅದು ನಿಜ ಇರ್ಬೋದು. ಗಳಿಗೆ ಎಲ್ಲ ಹೇಳ್ತಾರಲ್ವ, ನಮ್ಮದು ದಿನ ಒಳ್ಳೆ ಇಲ್ಲ ಅಂತ, ನಂಗೆ ನಿಜ ಅದೇ ಥರ ಫೀಲ್ ಆಯಿತು. ಯಾಕಂದರೆ ವಿಡಿಯೋ ಡಿಲೀಟ್ ಆಯ್ತಲ್ಲ ಅಂತ ತುಂಬ ಬೇಜಾರಾಯಿತು. ನಾನು ಯಾವ ವಿಡಿಯೋ ಮಾಡಿದ್ದೆ ಅಂದರೆ ಬಾಣಂತಿದು ಪಲದೆ ಮಾಡಿದ್ದೆ. ಆ ಪಲದೆ ತುಂಬ ಚೆನ್ನಾಗಾಗಿತ್ತು, ಅಮ್ಮ ಮಾಡಿದರು, ಅಮ್ಮನ ಜೊತೆ ವಿಡಿಯೋ ಮಾಡಿದ್ದೆ. ಸೊ ಅದು ಫುಲ್ ಮೆಮೊರಿ ಫುಲ್ ಆಯಿತು ಅಂತ ನಾನೇನೋ ಡಿಲೀಟ್ ಮಾಡ್ತಾ ಇದ್ದೆ ಬೇರೆದೆಲ್ಲ, ಅದ್ರ ಜೊತೆಗೆ ಇದು ಡಿಲೀಟ್ ಆಯಿತು. ನಾನು ಮಾತಾಡ್ತಾ ಮಾತಾಡ್ತಾ ಕಾಫಿ ಕೊಡ್ತಾ ಇದ್ನಲ್ಲ, ಅದೇ ಟೈಮಲ್ಲಿ ಡಿಲೀಟ್ ಮಾಡಿದೆ, ಗೊತ್ತಾಗಿಲ್ಲ. ದೊಡ್ಡ ಟೆನ್ಷನ್ ಆಯಿತು, ಯಾಕಂದರೆ ಇವತ್ತು ಅಪ್ಲೋಡ್ ಮಾಡಲೇಬೇಕಿತ್ತು. ಅದು ಯೂಟ್ಯೂಬಲ್ಲಿ ಬೇಗ ಬೇಗ ಅಪ್ಲೋಡ್ ಮಾಡಬೇಕು ವೀಡಿಯೋಸ್ ಎಲ್ಲ, ತುಂಬ ಲೇಟ್ ಆದರೆ ಮತ್ತೆ ಪಾಸ್ ಆಗಿಬಿಡುತ್ತೆ. ನನಗಂತೂ ಆ ಟೈಮ್ ಉಂಟಲ್ಲ, ಕಾಲಿಗೆ ಇದಾಯಿತು, ವಿಡಿಯೋ ಡಿಲೀಟ್ ಆಯಿತು. ಮೈ ಗಾಡ್, ತುಂಬ ಟೆನ್ಷನ್ ಆಯಿತು ಮಾತ್ರ. ಯಾಕಂದರೆ ಕಷ್ಟಪಟ್ಟು ಒಂದು ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಫೈನಲ್ ಎಲ್ಲ ಇನ್ನೇನು ಅಪ್ಲೋಡ್ ಮಾಡಬೇಕಾದ್ರೆ ಅದು ಡಿಲೀಟ್ ಆಯ್ತಲ್ಲ ಅಂತ ತುಂಬ ಬೇಜಾರು. ಇನ್ನೊಬ್ರು ಕಮೆಂಟ್ ಮಾಡಿದ್ರಿ ಡೈಲಿ ಕ್ರೀಮ್ ಯಾವ್ದಾದ್ರು ಹೇಳಿ ಅಂತ. ನೆಕ್ಸ್ಟ್ ವ್ಲಾಗ್ ಯಾವಾಗಾದ್ರೂ ಹೇಳ್ತೀನಿ. ಇವತ್ತಿನ ವ್ಲಾಗಲ್ಲಿ ಇಷ್ಟೇ. ನಾಳೆ ನಾಳೆ ಸತ್ಯನಾರಾಯಣ ಪೂಜೆ ಇದೆ. ಲಾಸ್ಟ್ ಟೈಮ್ ಗೃಹ ಪ್ರವೇಶ ಆಗಿತ್ತಲ್ಲ ಸಂತೋಷ್ ತಮ್ಮನ ಮನೆಯದು. ಸೊ ಅಲ್ಲಿ ಗೃಹ ಪ್ರವೇಶ ಇದೆ, ಅಲ್ಲಿ ಹೋಗ್ಬೇಕು. ಇವತ್ತು ನೈಟೇ ಹೋಗ್ತೀವಿ ಆ್ಯಕ್ಚುಲಿ. ಆದರೆ ಈ ವ್ಲಾಗ್ ಬರೋದು ನಾಳೆ ಆಗುತ್ತೆ. ಹಾಗೆ ಸೊ ನಾಳೆ ಸತ್ಯನಾರಾಯಣ ಪೂಜೆ ಆಗಿರುತ್ತೆ.
ಒಂದು ಕಡಿಮೆ.
ಓಕೆನಾ? ಹ್ಮ್ ಸರಿ, ಹಾಗಾದ್ರೆ ಈ ವ್ಲಾಗ್ಗೆ ಇಲ್ಲೇ ಮುಗಿಸ್. ಮಗು ನನ್ನ ನೋಡ್ತಾ ಇದೆ, ಮಗು ಇಲ್ಲೇ ಇದೆ ಆಕ್ಚುಲಿ, ನಿಮಗೆ ತೋರಿಸ್ತಿಲ್ಲ ಮಾತ್ರ. ಹ್ಮ್ ಮಗು ಕಕ್ಕ ಮಾಡಿದೆ, ಮಗು ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ. ಹ್ಮ್ ಈಗ ಅವಳು ಎಂ ಬಿ ಎ ಮಾಡ್ತಿದ್ದಾಳೆ. ಎಂತ ಎಂ ಬಿ ಎ ಅಂದ್ರೆ?
ಮದರ್ ಮಾಸ್ಟರ್
ಮಾಸ್ಟರ್ ಆಫ್ ಎಂತ ಹೇಳ್ತಾರೆ, ಬಾಲ್ಯದಪ್ಪೆ.
ಅದೇ.
ಹಾ, ಎಂ ಬಿ ಎ ಅಂದ್ರೆ. ಬಾಬು ಚಿನಿ. ಓಕೆ, ಹಾಗಾದ್ರೆ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.